ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ರಿಪಬ್ಲಿಕ್ ಕನ್ನಡ. ನಾನು jayaprakash shetty. ಸಂಜೆ 6 karnataka kaarubaaru ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಬಹಳ ಮುಖ್ಯವಾಗಿ ಆಶಾ ಕಾರ್ಯಕರ್ತೆಯರಿಗೆ ಜಿಂದಾಬಾದ್. ಆಶಾ ಕಾರ್ಯಕರ್ತೆಯರಿಗೆ ಯಶಸ್ವಿಯಾಗಿದೆ ಆಶಾ ಕಾರ್ಯಕರ್ತೆಯರ ಪ್ರತಿಭಟನೆ. ಮೊದಲಿಗೆ ಹೆಡ್ಲೈನ್ಸ್. ರಿಪಬ್ಲಿಕ್ ಕನ್ನಡದ ವರದಿ big impact. ಆಶಾ ಕಾರ್ಯಕರ್ತೆಯರ ಜೊತೆಗಿನ ಸಿಎಂ ಸಂಧಾನ ಸಕ್ಸಸ್. 5ನೇ ದಿನಕ್ಕೆ ಆಶಾ ಮುಷ್ಕರ ವಾಪಸ್. 7ನೇ ತರಗತಿ ಶಾಲಾ ಬಾಲಕ ಸುಸೈಡ್. ಸಾಯೋಕ್ಕೂ ಮುನ್ನ ಬರೆದಿದ್ದ ಡೆತ್ ನೋಟ್. ಬೆಡ್ಡಿಂಗ್ ಭೂತಕ್ಕೆ ಬಲಿಯಾದ್ನ ತ್ರಿಶಾಲ್. ಗುತ್ತಿಗೆದಾರ ಸಚಿನ್ ಬಳಿಕ ಮತ್ತೊಬ್ಬ ಆತ್ಮಹತ್ಯೆ. ನೇಣು ಬಿಗಿದುಕೊಂಡು SDA suicide. ಮೇಲಧಿಕಾರಿ ಟಾರ್ಚರ್ಗೆ ಪ್ರಾಣ ಬಿಟ್ನ ಮಂಜುನಾಥ್. 6 ತಿಂಗಳ ಬಳಿಕ ಸುಬ್ಬ ಸುಬ್ಬಿ ಮುಖಾಮುಖಿ. darshan ನೋಡ್ತಾ ಇದ್ದ ಹಾಗೆ ಪವಿತ್ರ ಕಣ್ಣೀರು. ರಾಜ್ಯದಿಂದ ಹೊರ ಹೋಗೋಕೆ ಲಿಪ್ಸ್ಟಿಕ್ ರಾಣಿ ಕಾತರ. ಮಗು ಮೇಲೆ ರ್ಯಾಟ್ ವಿಲ್ಲರ್ ಡೆಡ್ಲಿ ಅಟ್ಯಾಕ್. ರಕ್ಷಣೆಗೆ ಹೋದ ಅಪ್ಪನಿಗೂ ಕಚ್ಚಿದ ಡಾಗ್. ಸಾಕು ನಾಯಿ ಕಾಟಕ್ಕೆ ಬೆಚ್ಚಿ ಬಿದ್ದ ಜನ. ಮಂಡ್ಯದಲ್ಲಿ ಮತ್ತೆ ಕ್ರೆಡಿಟ್ ಪಾಲಿಟಿಕ್ಸ್. HDKಗೆ ಸಚಿವ ಚೆಲುವರಾಯಸ್ವಾಮಿ ಟಕ್ಕರ್. ಕೈ ನಾಯಕನಿಗೆ ದಳಪತಿ ಕೌಂಟರ್. ಶರಣಾಗತಿಗೆ ಒಪ್ಪಿರಲಿಲ್ಲವಂತೆ ನಕ್ಸಲ್ ಲೀಡರ್. ಎನ್ಕೌಂಟರ್ನಲ್ಲಿ ವಿಕ್ರಮ್ ಗೌಡ ಢಮಾರ್. ಅತ್ತ ಸಾವು, ಇತ್ತ ಟೀಮ್ ಸರೆಂಡರ್. BJP ಬಂಡಾಯಕ್ಕೆ ಮದ್ದೆರೆದ್ರ ರಾಜಾಹುಲಿ. ಖಾಸಗಿ ಹೋಟೆಲ್ನಲ್ಲಿ BSY meeting. ಪಕ್ಷ ಬಲವರ್ಧನೆಗೆ ಟಾಸ್ಕ್ ಕೊಟ್ಟ ಮಾಜಿ ಸಿಎಂ. ಜಮೀನು ವ್ಯಾಜ್ಯಕ್ಕೆ ಬಂದೂಕು ತಂದ ಬೌನ್ಸರ್ಸ್. 35 ಗುಂಟೆ ಜಾಗಕ್ಕೆ ಬೀದಿ ಫೈಟ್. ಪೊಲೀಸರನ್ನು ಕಂಡು ಸ್ಥಳದಿಂದ ಎಸ್ಕೇಪ್. ಮಹಾಕುಂಭಮೇಳಕ್ಕೆ ಕೌಂಟ್ ಡೌನ್. 7 ಕೋಟಿ 51 ಲಕ್ಷ ರುದ್ರಾಕ್ಷಿಯಲ್ಲಿ ಅರಳಲಿದೆ ಜ್ಯೋತಿರ್ಲಿಂಗ. ಪ್ರಯಾಗ್ರಾಜ್ನಿಂದ republic ground report. Karnataka Kaarubaaru ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಇದನ್ನು ನೀವು ಸಕ್ಸಸ್ ಅಂತ ಹೇಳ್ತೀರೋ ಅಥವಾ ಇದನ್ನು ನೀವು ಪೊಲೀಸರ ವೈಫಲ್ಯ ಅಂತ ಹೇಳ್ತೀರೋ? ಒಬ್ಬ ಜುಜುಬಿ raju kapnoor, ಆತನನ್ನು 16 ದಿನಗಳ ಕಾಲ ಪೊಲೀಸರಿಗೆ ಅರೆಸ್ಟ್ ಮಾಡೋಕ್ಕಾಗಿಲ್ಲ. ಆತನಿಗೆ ಗೊತ್ತಿಲ್ಲ, ನನಗೆ ಫೋನ್ ಮಾಡಿಬಿಟ್ಟು ಅಣ್ಣ ಬಂದ್ಬಿಡೋಣ ಪ್ಲೀಸ್ ಅಣ್ಣ ಪ್ಲೀಸ್ ಅಣ್ಣ ಅಣ್ಣ ಬಂದ್ಬಿಡೋಣ ಬಂದ್ಬಿಡೋಣ ಅಂತ ಗೋಗರ್ದು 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 ಆತ ಡಾನ್ ಥರ ಬಂದು ಸರೆಂಡರ್ ಆದ. ಥೋ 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 ಥೋ. ಸಚಿನ್ ಆತ್ಮಹತ್ಯೆ ಕೇಸ್ನ A1 Raju Kapnoor arrest ಅಂತೆ. ಅರೆಸ್ಟ್ ಅಲ್ಲ, ಸರೆಂಡ್ರು.
ಪೊಲೀಸರಿಂದ ಏನು ಕಿತ್ಕೊಳ್ಳೋಕ್ಕಾಗ್ತಾ ಇಲ್ಲ. ಪೊಲೀಸರು ಕಿತ್ಕೊಳ್ಳೋದು ಯಾರನ್ನು ಗೊತ್ತಾ? ಸಿಗ್ನಲ್ ಜಂಪ್ ಮಾಡ್ತಾರೆ, ಹೆಲ್ಮೆಟ್ ಹಾಕಿಲ್ಲ, ಛೇ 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 ಛೇ, ಓ ತೋ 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 ತೋ. ಸಚಿನ್ ಪಾಂಚಾಲ್ ಸುಸೈಡ್ ಕೇಸ್ನ ಪ್ರಮುಖ ಆರೋಪಿ. ಕೇಸು ದಾಖಲಾಗಿ 14 ದಿನಗಳ ನಂತರ ಪೊಲೀಸರು ಚಳ್ಳೆ ಹಣ್ಣು ತಿನ್ನಿಸಿದ್ದು ಅನ್ನು, ಚಳ್ಳೆ ಹಣ್ಣಲ್ಲ ಎಲ್ಲ ತಿನ್ನಿಸಿದ್ದಾರೆ ಪೊಲೀಸರಿಗೆ. ಪ್ರಿಯಾಂಕ್ ಖರ್ಗೆ ಆಪ್ತ ಅನ್ನೋ ಕಾರಣಕ್ಕಾಗಿ ರಾಜು ಕಪನೂರನ್ನ ಮುಟ್ಟೋಕ್ಕಾಗಿಲ್ಲ, ಒಂದು ರೋಮ ಮುಟ್ಟೋಕ್ಕಾಗಿಲ್ಲ CIDಗೆ, ಪೊಲೀಸರಿಗೆ ಒಂದು ರೋಮ. ಅವನು ಬಂದ ನೋಡಿ, ದಾದಂತರ ಬಂದು ಸರೆಂಡ್ರು ಅಂತ ಹೇಳ್ದ. ಏನ್ರಪ್ಪ ಪೊಲೀಸರೇ ಇದು? ಕರ್ನಾಟಕದ ಪೊಲೀಸರ ಮರ್ಯಾದೆ ಏನ್ರಿ? ಏನು ಗತ್ರಿ ನಿಮ್ಮದು ಇಂಡಿಯಾದಲ್ಲಿ? ಯಾವ್ಯಾವ ಕಿತ್ತೋಗಿರೋ ರಾಜಕಾರಣಿಗಳಿಗೆ, ಕಿತ್ತೋಗಿರೋ ರಾಜಕಾರಣಿಗಳ ಆಪ್ತನಿಗೆ ನಿಮ್ಮನ್ನು ನೀವು ಚೆಕ್. ಏನ್ರಿ ಇದು? ಏನ್ರಿ ಇದು? ಫೋನ್ ಮಾಡಿ ಕರೆದಿದ್ದ ನೀವು ಹೆಂಗೆ? ಅಣ್ಣ ಬಂದ್ಬಿಡೋಣ ಪ್ಲೀಸ್ ಅಣ್ಣ ಬಂದ್ಬಿಡೋಣ, ಮರ್ಯಾದೆ ಹೋಗುತ್ತಣ್ಣ ಬಂದ್ಬಿಡೋಣ, ಏನು ಮಾಡಲ್ಲಣ್ಣ ರಾಜು ಕಪನೂರಣ್ಣ ಬಂದ್ಬಿಡೋಣ, ಹಿಂಗೆ ಕರೆದ್ರಾ? ನಿಮ್ಗೆ ಯಾಕ್ರಿ ಕೊಡಬೇಕು ಜವಾಬ್ದಾರಿ? ನಿಮ್ಮ ಕೈಯಲ್ಲಿ ಯಾಕ್ರಿ ಗನ್ ಕೊಡಬೇಕು? ನಿಮ್ಗೆ ಯಾಕ್ರಿ ಕಾಕಿ? ನಿಮ್ಗೆ ಯಾಕ್ರಿ ಆ ಏನು ರಾಜಗಾಂಭೀರ್ಯದ ಮುದ್ರೆ? ಈ ಥರ ಬರ್ತಾ ಇದ್ದಾರೆ, ಈ ಥರ. ಛೀ! ಪಾಪ ಅಲ್ಲಿ ಆಶಾ ಕಾರ್ಯಕರ್ತೆಯರು ನಿಮ್ಮ ಮನೆ ಮನೆಗಳಲ್ಲಿ TB ರೋಗ ಇದ್ದರೆ ಅವರ ಕಫವನ್ನು ಒಂದು ಡಬ್ಬದಲ್ಲಿ ಹಾಕೊಂಡು ತಗೊಂಡು ಹೋಗ್ತಾರೆ. ಅವರ ಕಾಲಿನ ಧೂಳಿಗೆ ಸಮಾನಲ್ಲ ನೀವೆಲ್ಲ. ಯಾವುದೋ ಕಿತ್ತೋಕಿರೋ ರಾಜಕಾರಣಿಗಳು, ನಾವು ಕೊಟ್ಟ ತೆರಿಗೆ ದುಡ್ಡಲ್ಲಿ ಬದುಕುವಂಥ ರಾಜಕಾರಣಿಗಳು, ನಾವು ಕೊಟ್ಟ ತೆರಿಗೆ ದುಡ್ಡಲ್ಲಿ ಅಧಿಕಾರ ಮಾಡುವಂಥ ಅಧಿಕಾರಿಗಳು. ಯಾರ್ಯಾರೋ ಒಬ್ಬ ಸಚಿನ್ ಪಂಚಾಳ್ ಅನ್ನುವಾತ ಆತ್ಮಹತ್ಯೆ ಮಾಡ್ಕೋತಾನೆ, ಅವನನ್ನು ಹಿಡಿಯೋಕ್ಕಾಗಲ್ಲ. ಸತ್ಯ ಹೇಳ, ನಿಮಗೆ ನಿಮ್ಮ ಮನೆಯಲ್ಲಿರುವ ಒಂದು ಇಲಿಯನ್ನು ಹಿಡಿಯೋಕ್ಕಾಗಲ್ಲ. ನೀವು ಟ್ರೈ ಮಾಡಿ ನೋಡಿ. ಕಾಂಜಿ ಪಿಂಜಿಗಳು ನೀವೆಲ್ಲ. ಚಿಕ್. ಆತ ಬಂದು ಸರೆಂಡರ್ ಆಗಬೇಕಾ? ಎಲ್ಲಿದ್ದೀರಿ ನೀವೆಲ್ಲ? ನಿಮ್ಗೆ ಯಾಕೆ ಕೊಡಬೇಕು? ಚೆಕ್. ನಿಮ್ಮ ಕೈಯಲ್ಲಿ ಗನ್ ಯಾಕೆ ಕೊಡಬೇಕು? ನಿಮ್ಮ ಕೈಯಲ್ಲಿ ಲಾಠಿ ಯಾಕೆ ಕೊಡಬೇಕು? ಛೀ! ಪೊಲೀಸರ ಬಗ್ಗೆ ಎಂಥ ಎಂಥ ಅಭಿಮಾನ ಇದೆ ರೀ ಕರ್ನಾಟಕ ಪೊಲೀಸರ ಬಗ್ಗೆ ಇಡೀ ದೇಶದಲ್ಲಿ. ಹಾಂ, ರಾಜೀವ್ ಗಾಂಧಿ ಅಂತ ಶಿವಾರಸನ್ ಕೊಂದಾಗ ಆತನನ್ನು ಪತ್ತೆ ಹಚ್ಚಿ ಎಡೆಮುರಿ ಕಟ್ಟಿದ್ದು ನಮ್ಮ ಕರ್ನಾಟಕ ಪೊಲೀಸ್ ಅಲ್ವಾ? ವೀರಪ್ಪನ ಪತ್ತೆ ಹಚ್ಚಿದ್ದು ನಮ್ಮ ಕರ್ನಾಟಕ ಪೊಲೀಸ್ ಅಲ್ವಾ? ಎಂತೆಂಥ ಕೇಸ್ಗಳನ್ನು ಪತ್ತೆ ಹಿಡಿದಿದ್ದಾರೆ. ಎಲ್ಲೂ ಹೋಯ್ತ್ರಿ ನಿಮ್ಮ ಪೌರುಷ ಪೊಲೀಸರದ್ದು? ನನಗಿದು ಸುದ್ದಿನೇ ಅಲ್ಲ ರೀ. ರಾಜು ಕಪನೂರ್ ಬಂದಂತೆ, ಸರೆಂಡರ್ ಆದಂತೆ, ಬೀಳಿ ಅವನ ಕಾಲಿಗೆ ಬೀಳಿ ಎಲ್ಲ ಸೇರಿ. ಚೆಕ್. ಆತನನ್ನ ಹೆಡೆಮುರಿ ಕಟ್ಟಿ ಅರೆಸ್ಟ್ ಮಾಡಿ ತಗೊಂಬರುವಂಥ ತಾಕತ್ತು ನಮ್ಮ ಪೊಲೀಸರಿಗೆ ಖಂಡಿತ ಇದೆ. ಆದರೆ ನಿಮ್ಮ ಶೌರ್ಯವನ್ನು ಯಾವುದೋ ಕಿತ್ತೋಗಿರೋ ರಾಜಕಾರಣಿಯ ಕಾಲಲ್ಲಿ ಇಟ್ಟಿದ್ದೀರಿ ನೀವು.
Raju Kapnoor ಸರೆಂಡ್ರಂತೆ, Raju Kapnoor ಸರೆಂಡ್ರಂತೆ. I agree, ಒಮ್ಮೆಲೆ ಈ ನಕ್ಸಲೈಟ್ಗಳು ಸರೆಂಡರ್ ಆದರೆ ಒಪ್ಕೋಬೋದು. ನೋಡಿ, ವೈಟ್ ಆ್ಯಂಡ್ ವೈಟ್ ಇಸ್ತ್ರಿ ಹಾಕಿ, ಗಂಜಿ ಹಾಕಿ, ಒಳ್ಳೆ ಬಿರಿಯಾನಿ ತಿಂದು, ಪೆಪ್ಸಿ ಕುಡಿದು, ಒಂದು ಸಿಗರೇಟ್ ಸೇದಿ. ಏ ನಾಚಿಕೆಗೇಡು ಪೊಲೀಸರ, ಇದು ನಾಚಿಕೆಗೇಡು, ಇದು ನಾಚಿಕೆಗೇಡು. ನೀವು ಅವನನ್ನು ಹೆಂಗೆ ಕರ್ಕೊಂಡ್ಬರ್ಬೇಕಿತ್ತು ಗೊತ್ತಾ? ಕಾಲರ್ ಹಿಡಿದು ಮುದುಡಿಸಿಕೊಂಡು ಬರಬೇಕಾಗಿತ್ತು ಅವನನ್ನು ಹತ್ತ ಗಾಡಿಗೆ ಅಂತ. ಆ ಬಿಹಾರದಲ್ಲಿತ್ತು ಗೊತ್ತಾ, ರೌಡಿಗಳ ಕಾಲಿಗೆ ಬೀಳೋದು. ಬಿಹಾರ ಮಾಡಿಬಿಟ್ರಲ್ಲ ನೀವು, ಬಿಹಾರ ಚೆನ್ನಾಗಿ ಆಗ್ತಾ ಇದೆ. ಏನೇ ಆಗಿರಲಿ, ಹೆಂಗೆ ಹಿಡಿಬೇಕಿತ್ತು, ಅರೆಸ್ಟ್ ಆಗಬೇಕಾಗಿತ್ತು. ಸರಿಯಾ ತಪ್ಪ ಆಮೇಲೆ ಡಿಸೈಡ್ ಮಾಡ್ತೀರಿ ಕೋರ್ಟು. ನಾನು ಘನವೆತ್ತ ನ್ಯಾಯಾಲಯಕ್ಕೆ ಮನವಿ ಮಾಡ್ಕೊಳ್ತಾ ಇರೋದು, ಒಂದು ಭಾರತದ ದೇಶದ ಪ್ರಜೆಯಾಗಿ ಪೊಲೀಸರಿಗೆ ಹೇಳಬೇಕು ಕೋರ್ಟ್, ಯಾರು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ಗಳ ಥರ ಕಾಣಿಸ್ಕೊಳ್ತಾರೋ ಅಂಥವರಿಗೆ ಇಂಥ ರಾಜ ಮರ್ಯಾದೆಗಳು ಸಿಗಬಾರ್ದು. ಅಂಥವರು ಕಟಕಟೆಯಲ್ಲಿ ನಿಲ್ಲುವಂಥವರು, ಆರೋಪಗಳಿದ್ದಂಥವರು, ಅವರನ್ನು ಕಾನೂನು ಯಾವ ರೀತಿ ನೋಡಬೇಕು ಅನ್ನೋದನ್ನು ದಯವಿಟ್ಟು ಕೋರ್ಟ್ ಅವರಿಗೊಂದು ಪಾಠ ಮಾಡಬೇಕು. ಇದು ನನ್ನ ಕಳಕಳಿಯ ಮನವಿ, ವಿನಂತಿ. ಛೇ, ಓಕೆ, ಅದು ಪೊಲೀಸರ ಫೇಲ್ಯೂರ್ ಸುದ್ದಿ. ಈಗೊಂದು ಸಂತೋಷದ ಸುದ್ದಿ ಕೊಡ್ತೀನಿ, ನಮ್ಮ ತಾಯಂದಿರ ಸುದ್ದಿ. ಆಶಾ ಕಾರ್ಯಕರ್ತೆಯರ ಪರವಾಗಿ ರಿಪಬ್ಲಿಕ್ ಕನ್ನಡ ಹೇಗೆ ಸಾಥ್ ಕೊಡ್ತು, ನಿನ್ನೆ ಮೊನ್ನೆ ಎಲ್ಲ ದಿನ ಆಶಾ ಕಾರ್ಯಕರ್ತೆಯರ ಪರವಾಗಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡಿದ್ವಿ. ನಿನ್ನೆ 1 ಗಂಟೆ ಡಿಬೇಟ್ ಮಹಾಭಾರತದಲ್ಲಿ ಸ್ಥಳಕ್ಕೆ ಹೋದ್ವಿ. ಅವರು ಹೇಳಿದರು, ರಿಪಬ್ಲಿಕ್ ಕನ್ನಡ ಬಿಟ್ಟರೆ ನಮ್ಮ ಬಗ್ಗೆ ಯಾರೂ ಧ್ವನಿ ಎತ್ತಲಿಲ್ಲ. ಈಗ ಸಂಘಟನೆ ಮುಖಂಡರ ಜೊತೆ ಸಿಎಂ ಸಂಧಾನ ಯಶಸ್ವಿಯಾಗಿದೆ. ಇದು ರಿಪಬ್ಲಿಕ್ ಕನ್ನಡದ ಸಾಥ್ ಕೊಟ್ಟ ಮೆಗಾ ಇಂಪ್ಯಾಕ್ಟ್. ನಮ್ಮ ವರದಿ ಬೆನ್ನಲ್ಲೇ ರಾಜ್ಯ ಸರ್ಕಾರದ ಕಣ್ಣು ತೆರೆಸುವಂಥ ವಿಚಾರಗಳನ್ನು ಹೇಳ್ತಾ ಹೋದ್ವಿ. ಮುಖಂಡರ ಜೊತೆ ಸಭೆ, ಸಿಎಂ ಸಂಧಾನ ಯಶಸ್ವಿ, 2,000 ಹೆಚ್ಚಿಸಲು ಸಿಎಂ ಭರವಸೆ ಕೊಟ್ಟಿದ್ದಾರೆ. ನೋಡಿ ಸಂಭ್ರಮಾಚರಣೆ, ಇಷ್ಟಕ್ಕೆ ಸಂಭ್ರಮ ಪಡ್ತಾ ಇದ್ದೇವೆ ಪಾಪ ತಾಯಂದಿರು. ನಿಮ್ಗೊಂದು ವಿಚಾರ ಗೊತ್ತಾ? ಜೈಲಲ್ಲಿ ಕೈದಿಗಳಿರ್ತಾರಲ್ಲ, ಅವರಿಗೆ ತಿಂಗಳಿಗೆ 15,000 ರೂಪಾಯಿ ಸಿಗುತ್ತೆ ರೀ, with week off. With week off they are getting 15,000 per month. ಪಾಪ ನಮ್ಮ ತಾಯಂದಿರು ಮನೆ ಮನೆಗೆ ಬಂದು, ಗರ್ಭಿಣಿ ಆಗಿದೆಯೇನಮ್ಮ, ಈ ಫುಡ್ಡು ತಿನ್ನಮ್ಮ, ಮಗುಗೆ ಈ ಫುಡ್ಡು ಕೊಡಮ್ಮ, ಗಂಡ ಕಿರಿಕಿರಿ ಮಾಡ್ತಾನಾ ಅಶೋಕ್, ಓಕೆ, ಮಾತಾಡ್ತಿದ್ದಾರೆ ಆಶಾ ಕಾರ್ಯಕರ್ತೆಯರು.
ಚಿಕ್ಕ ಮಕ್ಕಳದು ಎಲ್ಲ ಕರ್ಕೊಂಡು ಬಂದಿದ್ವಿ. ನಮ್ಮ ಹೋರಾಟ ಯಶಸ್ವಿ ಆಗಿದೆ, ನಮ್ಗೆ ಖುಷಿ ಆಗ್ತಿದೆ. ರಿಪಬ್ಲಿಕ್ ಡೇಗೆ, ರಿಪಬ್ಲಿಕ್ ಕನ್ನಡಕ್ಕೆ ಧನ್ಯವಾದಗಳು. ನೀವು ಅನ್ರಿ. Thank you Republic Kannada, thank you Republic Kannada. ಕೇಳಿಸ್ರಿ? Thank you Republic Kannada.
Somebody is there. Next, next, next. ಇನ್ನು ಗೋಲಿ ಬುಗುರಿ ಆಡೋ ವಯಸ್ಸು, ನಾವೆಲ್ಲ ಸಾಮಾನ್ಯವಾಗಿ ಹೋಮ್ವರ್ಕ್ ಕೂಡ ಮಾಡ್ತಾ ಇರಲಿಲ್ವೇನೋ. ಆದರೆ ಇಲ್ಲೊಬ್ಬ ಶಾಲಾ ಬಾಲಕ ಡೆತ್ ನೋಟ್ ಬರೆದು ಸೂಸೈಡ್ ಮಾಡ್ಕೊಂಡಿದ್ದಾನೆ. ಭಾಳ ಆಶ್ಚರ್ಯ ಆಗ್ತಾ ಇದೆ, ಮಕ್ಕಳೆಲ್ಲ ಡೆತ್ ನೋಟ್ ಬರೆದಿಟ್ಟು ಸೂಸೈಡ್ ಮಾಡ್ಕೋತಿದ್ದಾರೆ ಅಂತಂದರೆ ನಮಗೆ ಎಕ್ಸಾಮ್ ಬರೆಯೋಕ್ಕೆ ಬರ್ತಾ ಇರಲಿಲ್ಲ. ಛೇ, ಸ್ಟೋರಿ ನೋಡಿ.
BJP ಕಾರ್ಯಕರ್ತೆಯ ಮಗ ದುರಂತ ಅಂತ್ಯ. ಡೆತ್ ನೋಟ್ ಬರೆದು 7ನೇ ಕ್ಲಾಸ್ ಹುಡುಗ ಸೂಸೈಡ್. ಹೆತ್ತ ಮಗನನ್ನ ಕಳೆದುಕೊಂಡ ತಾಯಿಯ ಗೋಳಾಟ. ಅಯ್ಯೋ ಪಾಪ ಅಂತ ದಿಗ್ಭ್ರಮೆ ಆಗಿರೋ ಅಕ್ಕಪಕ್ಕದ ಜನರು. ಒಂದೆಡೆ ಪೊಲೀಸರ ಪಂಚನಾಮೆ. ಕ್ಷುಲ್ಲಕ ಕಾರಣಕ್ಕೆ 7ನೇ ತರಗತಿ ವಿದ್ಯಾರ್ಥಿ ಆತ್ಮಹತ್ಯೆಗೆ ಶರಣಾಗಿರುವ ದುರ್ಘಟನೆ ತುಮಕೂರನ್ನೇ ಬೆಚ್ಚಿ ಬೀಳಿಸಿದೆ. BJP ಕಾರ್ಯಕರ್ತೆ ಶಕುಂತಲಾ ನಟರಾಜ್ ಪುತ್ರನಾಗಿರುವ ತ್ರಿಶಾಲ್ ನೇಣು ಬಿಗಿದು ಮೃತಪಟ್ಟಿದ್ದಾನೆ. ತುಮಕೂರಿನ ವಿಜಯನಗರ 2ನೇ ಮುಖ್ಯ ರಸ್ತೆಯಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಿದ್ದ ಶಕುಂತಲಾ ನಟರಾಜ್ ಹಾಗೂ ತ್ರಿಶಾಲ್ ಖುಷಿಯಾಗಿಯೇ ಇದ್ರಂತೆ. ಅದೇನಾಯ್ತೋ ಏನೋ, ಇಂದು ಬೆಳಗ್ಗೆ ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ವಿದ್ಯಾರ್ಥಿ ತ್ರಿಶಾಲ್ ಶಾಲಾ ಸಮವಸ್ತ್ರದಲ್ಲೇ ನೇಣು ಬಿಗಿದುಕೊಂಡು ಸೂಸೈಡ್ ಮಾಡಿಕೊಂಡಿದ್ದಾನೆ. ಪಾರಿವಾಳದ ಬೆಟ್ಟಿಂಗ್ಗೆ ಬಲಿಯಾದ್ನ ತ್ರಿಶಾಲ್. ಎಸ್, ಪಾರಿವಾಳದ ಬೆಟ್ಟಿಂಗ್ ವಿಚಾರಕ್ಕೆ ಸ್ನೇಹಿತರ ಜೊತೆ ಗಲಾಟೆ ಮಾಡಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವ ಶಂಕೆ ವ್ಯಕ್ತವಾಗಿದೆ. ಸ್ಥಳಕ್ಕೆ
ಕುಸಿದ ಬಡ ಜೀವಗಳ ಬದುಕಿಗೆ ಬೇಕಿದೆ ಸೂರು. ಇದು ಯಾವ ಸ್ಟೋರಿ ಅಂತ ಹೇಳ್ಬಿಡ್ತೀನಿ ನಿಮಗೆ. ಉತ್ತರ ಕನ್ನಡದಲ್ಲಿ ನಡೆದಂಥ ಘಟನೆ. ಏನ ಹಾಂ, ಆ ದುರಂತ ಸಂಭವಿಸಿ 7 ತಿಂಗಳೇ ಕಳೆದು ಹೋಗಿದೆ. ದಿಢೀರಂತ ಬಂದ ಪ್ರವಾಹಕ್ಕೆ ನಲುಗಿ ಹೋಗಿದ್ರು. ಒಬ್ಬರು ಸತ್ರು, ಕೆಲವರು ಆಸ್ಪತ್ರೆ ಸೇರಿದ್ರು. ಆಸ್ಪತ್ರೆಗೆ ಬಂದು ಜನಪ್ರತಿನಿಧಿಗಳು, ಅಧಿಕಾರಿಗಳು ನಾವೆಲ್ಲ ಮಾಡ್ತೀವಿ ಅಂತ ಹೇಳಿದರು. ಆದರೆ ಈವರೆಗೂ ಆ ಸಮಸ್ಯೆಯನ್ನು ಕೇಳೋರಿಲ್ಲ. ರಿಪಬ್ಲಿಕ್ ಕನ್ನಡದ ಸೂಪರ್ 3 ಜನಮಾನಸಕ್ಕಾಗಿ, ಜನರಿಗಾಗಿ ಕೆಲಸ ಮಾಡುತ್ತೆ ಅನ್ನೋದು ನಿಮ್ಗೆ ಗೊತ್ತಿದೆ. ಈ ಕುಟುಂಬಗಳು ಇವತ್ತು ಏನೂ ಇಲ್ಲದೆ ತಬ್ಬಲಿಗಳಾಗಿವೆ. ಅವರ ಪರವಾಗಿ ಧ್ವನಿ ಎತ್ತೋಕೆ ಸೂಪರ್ 3 ಬರ್ತಾ ಇದೆ. ಏನದು ಸ್ಟೋರಿ, ಬನ್ನಿ ನೋಡೋಣ.
ಅರ್ಧರಲ್ಲಿದ್ದಾಗೆ ತೆರೆ ಹೊಡೆಯಿತು ನಮಗೆ. ಆವಾಗ ನಮ್ಮೆಲ್ಲ ಕುಚ್ಕೊಂಡು ಹೋಯ್ತು. ನನಗೆ ಅದ್ರ ಮೇಲೆ ನೆನಪಿಲ್ಲ, ಬಾ ತಪ್ಪೋಗಿ ಕಡೆಗೆ ಹಾಸ್ಪಿಟ್ಲಿಗೆ ಹೋದ್ಮೇಲೆ ನೆನಪು ಬಂದು.
ಬಂದವರು ಏನು ಮಾಡ್ತೂ ಇಲ್ಲ, ಬರೋದು ಹೋಗೋದು ಏನು ಮಾಡ್ತಾ ಇಲ್ಲ. ಇದನ್ನು ನೆನಪು ಮಾಡುವವರೇ ನೀವು ಆಗಿಬಿಟ್ರಿ.
ನಾನು ನನ್ನ ಮಗ ಇದ್ರ ಅಂಗಳದಲ್ಲೇ ಇದ್ದವರು. ಗುಡು ಕುಸಿದ್ ನೋಡ್ತೇವೆ ನಾನು. ಕಡೆಕದ್ದು ಬಿತ್ತು, ಗುಡು ಕಾಣಲ್ಲ. ನಾ ಅಡ್ಗಾಕ್ ಬಿದ್ದೆ, ಮಗ ಎಲ್ಲ ಅಡ್ಗಾಕ್ ಬಿದ್ದಿತ್ನೇನ. ಕಡೆಗೆ ಎತ್ಕೊಂಬಂದ ನನಗೆ.
ಒಂದ್ ಕಡೆ ಬೆಟ್ಟದ ಒಂದು ಭಾಗವೇ ಕುಸಿದು ಬಿದ್ದಿರೋದು, ಮತ್ತೊಂದು ಕಡೆ ಕುಸಿದು ಬಿದ್ದಿರುವ ಮನೆಗಳು. ಈ ದೃಶ್ಯ ಕಂಡು ಬಂದಿದ್ದು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಉಳುವರೆ ಗ್ರಾಮದಲ್ಲಿ. ಜುಲೈ 16, 2024ರಂದು ಶಿರೂರಿನ ಮಹಾದುರಂತ ಸಂಭವಿಸಿತ್ತು. ಗುಡ್ಡ ಧರೆಗುರುಳಿ ಬಡ ಜೀವಗಳು ಬಲಿಯಾಗಿದ್ವು. ಇದರ ಎಫೆಕ್ಟ್ ಪಕ್ಕದ ಉಳುವರೆ ಗ್ರಾಮಕ್ಕೂ ತಟ್ಟಿತ್ತು. ಗಂಗಾವಳಿ ನದಿ ಸುನಾಮಿಯಂತೆ ಬಂದು 6 ಬಡ ಕುಟುಂಬಗಳ ಬದುಕನ್ನ ಹೊಸಕ್ಕೆ ಹಾಕಿತ್ತು. 6 ಮನೆ ಕುಸಿದು ಬಿದ್ರೆ ವೃದ್ಧೆ ಸಣ್ಣಿಗೌಡ ಎಂಬಾಕೆ ಮೃತಪಟ್ಟಿದ್ಲು. ಶಾಸಕ ಸತೀಶ್ ಸೈಲ್, ಸಚಿವ ಮಂಕಾಳ್ ವೈದ್ಯ, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಗ್ರಾಮಕ್ಕೆ ಭೇಟಿ ನೀಡಿದ್ರು. ಸಂತ್ರಸ್ತರಿಗೆ ಪರ್ಯಾಯ ಜಾಗ, ಮನೆ ನಿರ್ಮಿಸಿಕೊಡುವ ಭರವಸೆ ನೀಡಿದ್ರು. ಆದ್ರೆ ಈವರೆಗೂ ಇಲ್ಲಿಗೆ ಯಾರೂ ತಲೆ ಹಾಕಿಲ್ಲ. ಪರಿಹಾರನೂ
6 ಗಂಟೆಯಾಗ ಈಗ ಬರ್ತೇನವ ಅಂತ ಬಂದ್ರು. ಒಬ್ಬ ಹೋಗ್ಬೇಡಪ್ಪ ಅಂದೆ.
ಇಲ್ಲಿ ಬಂದಿದ್ರು ನಗರಸಭೆ ಬಿಲ್.
ಇದನ್ನೆಲ್ಲ ನೋಡ್ತಾ ಇದ್ರೆ ಸರ್ಕಾರಿ ನೌಕರರಿಗೆ ಸರ್ಕಾರ ಆತ್ಮಹತ್ಯೆ ಭಾಗ್ಯ ಏನಾದರೂ ಕರುಣಿಸಿದೆಯಾ ಅನ್ನೋ ಪ್ರಶ್ನೆ ಹುಟ್ಟೋದಂತೂ ಸತ್ಯ. ಸುರೇಶ್, Republic Kannada, ವಿಜಯನಗರ.
ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಜೈಲು ಹಕ್ಕಿಗಳಾಗಿದ್ದ darshan ಹಾಗೂ ಪವಿತ್ರ ರಿಲೀಸ್ ಆದಮೇಲೆ ಮೊದಲ ಬಾರಿ ಮುಖಾಮುಖಿ ಭೇಟಿಯಾದರು. ಕೋರ್ಟ್ನಲ್ಲಿ ಇಂದು ಏನೆಲ್ಲ ಆಯಿತು, ಬನ್ನಿ ನೋಡೋಣ.
6 ತಿಂಗಳು, ಬರೋಬ್ಬರಿ 6 ತಿಂಗಳು. darshan ಒಂದು ತೀರ, ಪವಿತ್ರ ಗೌಡ ಮತ್ತೊಂದು ತೀರ. ಒಂದೇ ಒಂದು ಭೇಟಿ ಇಲ್ಲ, ಸಣ್ಣ ಮಾತುಕತೆಯೂ ಇಲ್ಲ. ಜೈಲ್ ಪಾಲಾಗಿ ಹೊರಬಂದ ಬಳಿಕ ಮೊದಲ ಬಾರಿಗೆ ದಾಸ ಪವಿತ್ರ ಮುಖಾಮುಖಿಯಾದ್ರು, ಕಣ್ಣೀರಾಗಿ ಹೋದ್ರು. darshan ಕಂಡು ಗಳಗಳನೆ ಕಣ್ಣೀರಿಟ್ಟ ಲಿಪ್ಸ್ಟಿಕ್ ರಾಣಿ. ರೇಣುಕಾಸ್ವಾಮಿ ಕೊಲೆ ಕೇಸ್ನ ಟ್ರಯಲ್ ಶುರುವಾಗಿದೆ. ಅದರ ಮೊದಲ ಭಾಗವಾಗಿ 17 ಆರೋಪಿಗಳು ಇವತ್ತು ಬೆಂಗಳೂರಿನ 57ನೇ ಸಿಸಿಎಚ್ ಕೋರ್ಟ್ ಮುಂದೆ ಹಾಜರಾದ್ರು. ಬರೋಬ್ಬರಿ 6 ತಿಂಗಳ ಬಳಿಕ ನಟ darshan ಹಾಗೂ Pavithra Gowda face to face ಭೇಟಿಯಾದ್ರು. ಜಾಮೀನು ಸಿಕ್ಕ ಮೇಲೆ ದೂರ ದೂರ ಆಗಿದ್ದ ಇವರಿಬ್ಬರು ಇದೇ ಮೊದಲ ಬಾರಿಗೆ ಮುಖಾಮುಖಿಯಾದ್ರು. ಕೋರ್ಟ್ನಲ್ಲಿ ಪವಿತ್ರ ಗೌಡ darshan ಅನ್ನ ಕಂಡು ಕಣ್ಣೀರಿಟ್ಟಿದ್ದಾರೆ. ಈ ವೇಳೆ darshan ಪವಿತ್ರ ಗೌಡರ ಭುಜ ತಟ್ಟಿ ಸಮಾಧಾನ ಮಾಡಿದ್ರಂತೆ. ಮೈಸೂರಿಗೆ ಹೋಗಲು ದರ್ಶನ್ಗೆ ಅನುಮತಿ. ಮುಂಬೈ ದೆಹಲಿಗೆ ತೆರಳಲು ಪವಿತ್ರಾಗೆ ಅವಕಾಶ. ಮುಂಬೈ ಮತ್ತು ದೆಹಲಿಗೆ ತೆರಳಲು ಪವಿತ್ರ ಗೌಡಗೆ ಅವಕಾಶ ಕೊಟ್ರೆ ದರ್ಶನ್ಗೆ ಮೈಸೂರಿಗೆ ಹೋಗಲು 5 ದಿನ ಪರ್ಮಿಷನ್ ಕೊಟ್ಟಿದೆ. ಈ ಮೂಲಕ darshan ಪವಿತ್ರ ಮತ್ತಷ್ಟು ಫ್ರೀ ಬರ್ಡ್ ಆಗಿದ್ದಾರೆ. ಬಿಟ್ಬಿಡಿ ನಾನು ಇನ್ನೋಸೆಂಟ್ ಎಂದ ಆಪ್ತ ಪ್ರದೋಷ್.
ಚೂರು ಜಾಬಿಡಿ ಜಾಬಿಡಿ, ನಾವೆಲ್ಲ ಇನ್ನೋಸೆಂಟ್ ಅಷ್ಟೇ ಸರ್. ಜಾಬಿಡಿ ಜಾಬಿಡಿ, ಏಯ್ ಜಾಬಿಡಿ, ನೀವು ನಡೀರಿ ಡಿಪಾರ್ಟ್ಮೆಂಟ್.
ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ ಟ್ರಯಲ್ ವಿಚಾರಣೆಯನ್ನ ಫೆಬ್ರವರಿ 25ಕ್ಕೆ ಕೋರ್ಟ್ ಮುಂದೂಡಿಕೆ ಮಾಡ್ತು. A14 ಹಾಗೂ A17 ಆರೋಪಿಗೆ ಶ್ಯೂರಿಟಿ ನೀಡಲು ಕೋರ್ಟ್ ತಿಳಿಸಿದೆ. Crime bureau, Republic Kannada, Bengaluru.
Rottweiler deadly attack ಏನದು ಹೇಳ್ತೀನಿ ಬ್ರೇಕ್ ಆದಮೇಲೆ.
Samsung Galaxy Z Fold 6 ಮತ್ತು Samsung Galaxy S24 Ultra Galaxy AI ನಿಂದ ಚಾಲಿತವಾಗುತ್ತಿದೆ. ಅಂತೆಯೇ ನಾವು ದೇಶದ ಅತ್ಯಂತ ಪ್ರಮುಖ ಸುದ್ದಿಗಳನ್ನ ಸಂಕ್ಷಿಪ್ತವಾಗಿ ಹಾಗೆ ಪರಿಣಾಮಕಾರಿಯಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಇದು ರಿಪಬ್ಲಿಕ್ ಕನ್ನಡದಲ್ಲಿ ಮಾತ್ರ.
ಮ್ಯಾಮ್, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾಗದು.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ ಮಾಡುವುದರಲ್ಲಿ 10 ಪಟ್ಟು ಉತ್ತಮ ಅಲ್ವಾ?
ಜರ್ಮ್ ಕಿಲ್ ಟೆಸ್ಟ್ ಮಾಡೋಣ.
ಜರ್ಮ್ಸ್ ಕೊಲ್ಲುವುದರಲ್ಲೂ ಲೈಸಾಲ್ 10 ಪಟ್ಟು ಉತ್ತಮ. ಸಾಧಾರಣ ಕ್ಲೀನರ್ನ ಹೋಲಿಕೆಯಲ್ಲಿ ಲೈಸಾಲ್ ನೀಡುತ್ತೆ 10 ಪಟ್ಟು ಹೆಚ್ಚು ಸ್ವಚ್ಛತೆ, ಕೊಲ್ಲುತ್ತೆ 10 ಪಟ್ಟು ಜರ್ಮ್ಸ್ ಮತ್ತು ಒಂದ್ ಕಾರ್ಡ್ ಅಷ್ಟೇ ಸಾಕು. ಸ್ಮಾರ್ಟ್ ಆಗಿ ಲೈಸಾಲ್ ಆರಂಭಿಸಿ.
ಜನಸೇನಾ ಪ್ರಾಪರ್ಟೀಸ್ ವತಿಯಿಂದ ನಿಮ್ಮ ಆದರ್ಶ್ ಎನ್ಕ್ಲೇವ್ ನಲ್ಲಿ ಯಲಹಂಕ RTO office ಹತ್ತಿರ 30 40, 40 30, 30 50 ಸೈಟ್ಗಳು ಲಭ್ಯ. ಸ್ಕ್ವೇರ್ ಫೀಟ್ 2999 ರೂಪಾಯಿ. ಬ್ಯಾಂಕ್ ಲೋನ್ ಮಾಡಿಕೊಡಲಾಗುತ್ತೆ.
ನಿಲ್ಲಿ, ಗಂಟ್ಲಲ್ಲಿ ಕಿರಿಕಿರಿ ಇರುವಾಗ ಯಾವಾಗಲೂ ಪ್ಯಾಕ್ ತಿರುಗಿಸಿ ನೋಡಿ ಮತ್ತು ಅಸ್ಲಿ ಸ್ಟ್ರೆಪ್ಸಿಲ್ಸ್ ತೆಗೆದುಕೊಳ್ಳಿ. ಸ್ಟ್ರೆಪ್ಸಿಲ್ಸ್ನ ಮೆಡಿಕೇಟೆಡ್ ತತ್ವವು ವೈರಸ್ ಬ್ಯಾಕ್ಟೀರಿಯಾವನ್ನು ನಿವಾರಿಸುತ್ತದೆ ಮತ್ತು ನಿಮಗೆ ನೀಡುತ್ತದೆ ಸುದೀರ್ಘ ಆರಾಮ. ಸ್ಟ್ರೆಪ್ಸಿಲ್ಸ್, ನಿಮ್ಮ ಗಂಟಲಿನ ಡಾಕ್ಟರ್.
ಯಲಹಂಕ ಬಾಗಲೂರು ಕ್ರಾಸ್ ಮತ್ತು ಕೋಲಾರ ವೆಮಗಲ್ ಹತ್ತಿರ ಪ್ರಜಾ ಪ್ರಾಪರ್ಟಿ ಅರ್ಪಿಸ್ತಾ ಇದೆ premium villa flats. DTCP approved A khata and E khata ready for registration instruction. Call 9535251967.
Celebrating the brides of now. Kahani, Bridal Stories by Bhima.
ನಿನಗೆ ನೆನಪಿದೆ ತಾನೆ, ಯಾರೋ ನಮ್ಮ ಗಾಡಿಗೆ ಡಿಕ್ಕಿ ಹೊಡೆದಾಗ ಅವರಿಂದ ನಾನು ಪೂರಾ ಪರಿಹಾರ ವಸೂಲ್ ಮಾಡಿದ್ದೆ.
ಅದಕ್ಕೆ
ಸೊ ಈ ಗ್ಯಾರಂಟಿಡ್ ರಿಟರ್ನ್ಸ್ ಇರೋ ಶೇರ್ಸ್ ಅಲ್ಲಿ ಏನಾದ್ರೂ ತೊಂದರೆ ಆದ್ರೆ ಆಗ ಎಕ್ಸ್ಚೇಂಜ್ ನಲ್ಲಿ ಅದರ ಕಂಪ್ಲೇಂಟ್ ಕೊಟ್ಟು ನಾನು ಎಲ್ಲ ಹಣ ವಸೂಲ್ ಮಾಡ್ತೀನಿ. ನೋಡು ಅಗ್ರಿಮೆಂಟ್.
ಅಪ್ಪ, ಶೇರ್ ಮಾರ್ಕೆಟ್ನಲ್ಲಿ ಯಾರೂ ಗ್ಯಾರಂಟಿ ಹೈ ರಿಟರ್ನ್ಸ್ ನ ಪ್ರಾಮಿಸ್ ಕೊಡೋಕ್ ಆಗೋದಿಲ್ಲ. ಇಂಥ ಕಾನೂನು ಬಾಹಿರ ಸ್ಕೀಮ್ಸ್ ಬರೀ ಮೋಸದಾಟ. ಎಕ್ಸ್ಚೇಂಜ್ ಇದಕ್ಕೆ ಯಾವುದೇ ಪರಿಹಾರ ಕೊಡೋದಿಲ್ಲ. ಈ ಅಗ್ರಿಮೆಂಟ್ ಕೂಡ ನಯಾ ಪೈಸೆ ಕೆಲ್ಸಕ್ಕೆ ಬರಲ್ಲ.
ಋಣಾತ್ಮಕ ದೋಷಗಳು ದೂರವಾಗಿ ಧನಾತ್ಮಕ ಶಕ್ತಿಯ ಪ್ರಭಾವ ಮನೆಯಲ್ಲಿ ಪಸರಿಸುತ್ತದೆ. ವಿನಾಯಕ ಅಗರಬತ್ತಿ ಭಕ್ತಿಗೆ ಹಾಗೂ ಶ್ರದ್ಧೆಗೆ.
ಚಿಂದಿ ಉಡಾಯಿಸೋಣ್ವಾ? ಆಚಿ ಮೆಣಸಿನ ಪುಡಿಯನ್ನು ಅಡಿಗೆಯಲ್ಲಿ ಹಾಕಿ.
ಖಾರ ಬಣ್ಣ ರುಚಿಯನ್ನು ಚಿಂದಿ ಉಡಾಯಿಸ್ಬಿಡೋಣ್ವಾ?
ಹೌದು, ಆಚಿ ಮೆಣಸಿನ ಪುಡಿ.
ಒಳ್ಳೆ ಕಲರ್ಗೆ ಕಾಶ್ಮೀರ್ ಮೆಣಸಿನಕಾಯಿ,
ಒಳ್ಳೆ ಖಾರಕ್ಕೆ ಗುಂಟೂರು ಮೆಣಸಿನಕಾಯಿಯನ್ನು ಬೆರೆಸಿ ವಿಶೇಷವಾಗಿ ತಯಾರಿಸುವುದರಿಂದ ಪ್ರತಿ ಅಡಿಗೆಯು ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ.
Welcome back. ಅವರದ್ದು ಕೇರಳ ಮೂಲದ ಕುಟುಂಬ, ಜೀವನ ಕಟ್ಟಿಕೊಳ್ಳಲು ಬೆಂಗಳೂರಿಗೆ ಬಂದಿದ್ದರು. ಆದರೆ ಏಕಾಏಕಿ ಆ ರಕ್ಕಸ ಮಾಡಿದ ಡೆಡ್ಲಿ ಅಟ್ಯಾಕ್ಗೆ ಚಿಕ್ಕ ಕಂದಮ್ಮ ನರಳಾಡುವಂತಾಗಿದೆ. ಏನದು ಸ್ಟೋರಿ ನಿಮ್ಮ ಮುಂದೆ.
ಇಲ್ಲ ಅಂತ ಕಣ್ಣೀರು ಹಾಕ್ತಿದ್ದಾರೆ.
ಆರ್ ಕನ್ನಡದವ್ರು ನೀವು ಆವಾಗ ಅಲ್ಲೂ ಕುಮಟಾದೆಲ್ಲ ಆಸ್ಪತ್ರೆಗೆ ಬಂದ್ರಿ, ನಮಗೆ ಕಷ್ಟ ಏನು ಅಂತ ಅರ್ಥ ಮಾಡಿ ನೀವು ಆವಾಗೂ ಒಂದು ತಿಳಿಸಿದ್ರಿ. ಮತ್ತು ಈಗೂ ಮತ್ತು ನೀವು ಇಲ್ಲಿಗೆ ಬಂದ್ರಿ, ಈಗೂ ನಮ್ಮ ಕಷ್ಟ ಏನು ಅಂತ ಇನ್ನುವರೆಗೂ ಪರಿಹಾರ ಆಗಲ್ಲ ಅಂದು ಈ ರೀತಿಯಾಗಿ ನೀವು ನಮ್ಮ ಒಳ್ಳೇದು ಮಾಡ್ತೇವ್ರಿ ಎಂಬುದು ನಮಗೆ ಅನಿಸಿಕೆ ಆಗಿದೆ. ಅಧಿಕಾರಿಗಳು ಯಾರೂ ಬರ್ತಾ ಇಲ್ಲ, ಅಧಿಕಾರಿಗಳು ನೋಡ್ತಾನೂ ಇಲ್ಲ, ಶಾಸಕರು ಅಧಿಕಾರರು ಯಾರು ಇದ್ರ ಬಗ್ಗೆ ನಮಗೆ ಲಕ್ಷ್ಯ ಕೊಡ್ತಾ ಇಲ್ಲ. ಆದಷ್ಟು ಬೇಗ ನೀವಾರು ಬಂದು ನಮಗೆ ಬದುಕಿ ಇವರ ಅಂತ ನೋಡ್ತಾ ಇವರಲ್ಲ, ನಿಮ್ಮ ಮೂಲಕವಾಗ ನಾವು ಕೇಳ್ಕೊಂತ ಇದ್ದಾವೆ. ಆದಷ್ಟು ಬೇಗ ನಮಗೆ ಕೆಲಸ, ಮನೆ, ಜಾಗ ಎಲ್ಲ ವ್ಯವಸ್ಥೆ ಆಗಬೇಕು ಸರ್.
ಒಟ್ಟು 6 ಮನೆ ಕಳೆದುಕೊಂಡಿರುವ ಕುಟುಂಬಸ್ಥರು ತಮ್ಮ ಸಂಬಂಧಿಕರ ಮನೆ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದಾರೆ. ಆಗ ಬಾಡಿಗೆ ದುಡ್ಡು ಮನೆ ಕಟ್ಟಿಸಿಕೊಡುವ ಭರವಸೆ ನೀಡಿದ್ದ ಶಾಸಕ ಸತೀಶ್ ಸೈಲ್ ಈಗ ಕಾಣೆಯಾಗಿದ್ದಾರೆ ಅಂತ ಸಂತ್ರಸ್ತೆ ಆಕ್ರೋಶ ಹೊರಹಾಕಿದ್ದಾರೆ.
ಈಗ ಮನೆ ಏನು ಇನ್ನೂ ವ್ಯವಸ್ಥೆನೇ ಆಗಲ್ಲ ನಮಗೆ. ಯಾವಾಗ ನಮ್ಮ ಮನೆ ಕೊಡೋದು? ಕೊಡ್ತೆ ಹೇಳಿದ್ರು, ಬಾಡಿಗೆ ಕೊಡ್ತೆ ಹೇಳಿದ್ರು, ಬಾಡಿಗೆನೂ ಕೊಡಲಿಲ್ಲ. ಇನ್ನು ಹಾಸ್ಪಿಟ್ಲೆಲ್ಲ ಹೇಳಕ್ಕೆ ಬಂದಿದ್ರು, ಬಾಡಿಗೆ ಕೊಡ್ತಾರೆ ನೀವು ಯಾರ್ದಾರು ಮನೇಲಿ ಕೊಳಿರಿ, ಇಲ್ಲ ಅಥವಾ ಬಾಡಿಗೆ ಮಾಡ್ಕೊಳ್ಳಿರಿ, ಬಾಡಿಗೆನೇ ಕೊಡ್ತೆ ಹೇಳಿದ್ರು. ಇನ್ನೂವರೆಗೂ ಬಾಡಿಗೆನೇ ತುಂಬಲಿಲ್ಲ ಅವರು, ಭರವಸೆ ಮಾತ್ರ ಕೊಟ್ಟಾರೆ. ಈಗ ನಾವು ಬಾಡಿಗೆ ಮನೇಲಿ ಇದ್ರು, ಇನ್ನೂ ಬಾಡಿಗೆ ಕೊಡಲಿಲ್ಲ. ನಾವು ಅವರಿಗೆ ನಿಲ್ಸ್ಕೊ ಇಟ್ಟಿದ್ರು, ಇವ್ರು ಕೊಡೋರು ಕೊಡುವ ಹೇಳಿ ಇನ್ನೂ ಕೊಡಲಿಲ್ಲ ಅವರು. ಯಾವಾಗಿನ ಮನೆನೂ ಕಟ್ಟು ಕೊಡಲಿಲ್ಲ, ಜಾಗ ಕೊಡ್ತೆ ಮನೆ ಕೊಡ್ತೆ ಹೇಳಿದ್ರು, ಮನೆನೂ ಕೊಡಲಿಲ್ಲ, ಜಾಗನೂ ಕೊಡಲಿಲ್ಲ. ನಾವೆಷ್ಟು ದಿವಸ ಬೈಲ್ ಮನೆ ನೋಡೋದು?
ಸಿಎಂ ಸಿದ್ದರಾಮಯ್ಯ ಸಾಹೇಬರಿಗೆ ಕೇರಳದ ಮೇಲೆ ವ್ಯಾಮೋಹ ಹೆಚ್ಚಾದಂತೆ ಕಾಣಿಸ್ತಿದೆ. ಯಾಕಂದ್ರೆ ಅಲ್ಲಿನ ಸಂತ್ರಸ್ತರಿಗೆ 100 ಮನೆ ಕಟ್ಟಿಸಿಕೊಡುವ ಭರವಸೆ ನೀಡಿದ್ದಾರೆ. ಆದ್ರೆ ಉಳುವರೆ ಗ್ರಾಮಸ್ಥರು ಬೀದಿಗೆ ಬಂದಿದ್ರು ಕೇಳೋರಿಲ್ಲ. ಸಿಎಂ ಸಾರ್ ನಮ್ಮ ಕಡೆನೂ ನೋಡಿ ಅಂತಿದ್ದಾರೆ ಸಂತ್ರಸ್ತರು.
ಅವನಿನ್ನೇನು ಏನು ಆರಾಮಿಲ್ಲ, ಏನು ಮಾಡೋಕ್ಕೂ ಆಗುದಿಲ್ಲ. ಮನೆ ಪೂರ ಹೋಗಿದೆ, ಎರಡು ಮನೆನೂ ಹೋಗಿದೆ, ನನ್ನ ಮಗಂದು ಹೋಗಿದ್ದು, ಅವನು ಎರಡು ಮಂದಿದು ಹೋಗಿದೆ. ಏನಿಲ್ಲ, ಮನೆ ಕೊಡ್ತೀನಿ ಅಂತ ಕೊಡೋದಿಲ್ಲ, ಏನು ಸುದ್ದಿನೇ ಇಲ್ಲ. ಈಗ ಯಾರು ಮಾತಾಡೋರಿಲ್ಲ, ಅಲ್ಲಿ ಬಾಡಿಗೆ ಮನೇಲಿ ಇದ್ದಾಗಿದೆ, ಇಲ್ಲಿ ಏನು ಸುದ್ದಿನಿಲ್ಲ, ಯಾರು ಬಂದವರಿಲ್ಲ, ಕೊಟ್ಟವರಿಲ್ಲ, ಏನಿಲ್ಲ. ನಾವಲ್ಲಿ ದವಾಖಾನೆಯಲ್ಲಿ ಉಳ್ದ, ಯಾರು ಬಂದವರೆಲ್ಲ ಓದ್ತಿರಲ್ಲ ಅರ್ಧರಂದೆ. ಇಲ್ಲಿ ನೋಡೋಕೆ ಯಾರು ಬರ್ತಾ, ಯಾರು ಬರೋದಿಲ್ಲ.
ಮನೆಗೆ ಮಾರಿ ಊರಿಗೆ ಉಪಕಾರಿ ಎನ್ನುವಂತೆ ಸರ್ಕಾರ ವರ್ತಿಸ್ತಿದೆ. ಅಂದು ಆಸ್ಪತ್ರೆಗೆ ಬಂದು ಭರವಸೆ ಕೊಟ್ಟವರು ಇದೀಗ ಗಾಯವಾಗಿದ್ದಾರೆ. ಏನೇ ಆಗ್ಲಿ ಸಂಬಂಧಪಟ್ಟವರು ಕೂಡಲೇ ಎಚ್ಚೆತ್ತುಕೊಳ್ಳಿ, ಇಲ್ಲದಿದ್ರೆ ಸೂಪರ್ 3 ಬುಡಕ್ಕೆ ಬಿಸಿನೀರು ಬಿಡೋದು guarantee. Sheshagiri Mundalli, Republic Kannada, Karwar.
July 16, 2024 ಶಿರೂರಿನಲ್ಲಿ ಮಹಾದುರಂತ ಸಂಭವಿಸಿತು, ನಿಮ್ಗೆ ಗೊತ್ತಿದೆ. ಆಡಳಿತ ವ್ಯವಸ್ಥೆ ವಿರುದ್ಧ ತೊಡೆತಟ್ಟಿ ಬಂದೂಕು ಹಿಡಿದಿದ್ದ, ಕಾಡು ಸೇರಿದ್ದ ಕೆಂಪು ಉಗ್ರರ ಮನಸ್ಸಲ್ಲೂ ಪ್ರೀತಿ ಮೂಡಿತ್ತು ಅಂದರೆ ನೀವು ನಂಬಬೇಕು. ಅದೇ ರೀತಿ ಈ ಬಾರಿ ಶರಣಾದ 6 ಜನರಲ್ಲಿ ಒಂದು ಜೋಡಿಗೆ ಮದುವೆ ಕೂಡ ಆಗಿದೆ. ಬನ್ನಿ, ಈ ಕುರಿತ ಒಂದು ವಿಶೇಷ ವರದಿ ಇಲ್ಲಿದೆ.
ಕೆಂಪು ಉಗ್ರರ ಎದೆಯಲ್ಲಿ ಕೆಂಗುಲಾವಿ, ದಟ್ಟ ಕಾಡಲ್ಲೂ ನಕ್ಸಲರ ಪ್ರೇಮಾಂಕುರ. ಕೈಯಲ್ಲಿ ಬಂದೂಕು, ನೆತ್ತಿಯ ಮೇಲೆ ಮೃತ್ಯುವಿನ ಕರಿನೆರಳು. ಬೆಟ್ಟ ಗುಡ್ಡಗಳ ನಡುವೆ ಕಾಡಿನ ದಾರಿಯಲ್ಲಿ ಹಗಲು ರಾತ್ರಿ ನಿರಂತರ ಪ್ರಯಾಣ. ಯಾವ ಸಂದರ್ಭದಲ್ಲಿ ಪೊಲೀಸರು ಎದುರಾಗುತ್ತಾರೋ, ಗುಂಡಿನ ಚಕಮಕಿ ನಡೆಯುತ್ತದೆಯೋ, ಯಾರ ಪ್ರಾಣ ಪಕ್ಷಿ ಹಾರಿ ಹೋಗುತ್ತದೆಯೋ, ಇಂತಹ ಪರಿಸ್ಥಿತಿಯನ್ನ ಎದುರಿಸುವ ನಕ್ಸಲೀಯರ ನಡುವೆ ಕೆಲವರು ಪ್ರೀತಿಯ ಬಲೆಗೆ ಬಿದ್ದು ಮದುವೆಯಾಗಿದ್ದಾರೆ. ಮಲೆನಾಡು ಹಾಗೂ ಕರಾವಳಿಯಲ್ಲಿ ಸುಮಾರು 2 ದಶಕಗಳ ಕಾಲ ನೆಲೆ ಊರಿದ್ದ ನಕ್ಸಲೀಯರ ಪೈಕಿ 6 ಮಂದಿ ವಿವಾಹವಾಗಿದ್ದಾರೆ. ನಕ್ಸಲರ ಪ್ರೇಮಾಂಕುರ. ಶೃಂಗೇರಿ ತಾಲೂಕಿನ ಬುಕಡಿಬೈಲಿನ ಬಿಜಿ ಕೃಷ್ಣಮೂರ್ತಿ ಕಳಸದ ಸಾವಿತ್ರಿಯನ್ನ ವಿವಾಹವಾಗಿದ್ದರೆ, ಮೂಡಿಗೆರೆ ತಾಲೂಕಿನ ಅಂಗಡಿ ಗ್ರಾಮದ ಎಎಸ್ ಸುರೇಶ್ ಶರಣಾಗಿರುವ ಕಳಸಾ ತಾಲೂಕಿನ ಬಾಳೆಹೊಳೆ ವನಜಾಕ್ಷಿಯನ್ನ ವಿವಾಹವಾಗಿದ್ದಾರೆ. ರಾಯಚೂರಿನ ಅರೋಲಿ ಗ್ರಾಮದ ಜಯಣ್ಣ ದಕ್ಷಿಣ ಕನ್ನಡ ಜಿಲ್ಲೆಯ ಕೂತ್ಲೂರು ಗ್ರಾಮದ ಸುಂದರಿಯನ್ನ ವಿವಾಹವಾಗಿದ್ದಾರೆ. ಮದುವೆ ಕಾರ್ಯಕ್ಕೆ ಆಹ್ವಾನ ಪತ್ರಿಕೆ ಇಲ್ಲ, ತಂದೆ ತಾಯಿ ಒಡ ಹುಟ್ಟಿದವರಿಗೆ ಎಂಟ್ರಿ ಇಲ್ಲ. ಆದರೆ ತಮ್ಮೊಂದಿಗೆ ಬಂದೂಕು ಹಿಡಿದು ನಕ್ಸಲ್ ಸಂಘಟನೆಯಲ್ಲಿ ಗುರುತಿಸಿಕೊಂಡಿರೋ ಎಲ್ಲರಿಗೂ ಆಹ್ವಾನ ಇರ್ತಾ ಇತ್ತು. ಮದುವೆ ದಿನಾಂಕ ನಿಗದಿಪಡಿಸಿ ಎಲ್ಲ ದಳದವರಿಗೂ ಮಾಹಿತಿ ರವಾನೆ ಮಾಡಲಾಗ್ತಾ ಇತ್ತು. ಬರಲು ಆಗದೇ ಇದ್ದವರು ಹೊರತುಪಡಿಸಿ ಇನ್ನುಳಿದಂತೆ ಹೆಚ್ಚಿನ ಮಂದಿ ಈ ಕಾರ್ಯದಲ್ಲಿ ತೊಡಗುತ್ತಿದ್ದರು ಎನ್ನಲಾಗ್ತಾ ಇದೆ. ಗಂಡು ಹೆಣ್ಣಿಗೆ ತಾಳಿ ಕಟ್ಟುತ್ತಿರಲಿಲ್ಲ. ಬದಲಿಗೆ ವಧು ವರನನ್ನ ಒಂದ್ ಕಡೆ ಕುಳಿತುಕೊಂಡ ಮೇಲೆ ಕ್ರಾಂತಿ ಗೀತೆಗಳನ್ನ ಹಾಡಿ ಮದುವೆ ಕಾರ್ಯ ಮುಗಿಸ್ತಾ ಇದ್ರು. ಒಟ್ಟಾರೆ ಪ್ರೀತಿಯೇ ಹಾಗೆ, ಜಾತಿ ಧರ್ಮ ದೇಶ ಭಾಷೆ ಗಡಿ ಕೋಟೆ ಎನ್ನದೇ ಹುಟ್ಟುತ್ತೆ. ಅಂತ ಪ್ರೀತಿಯು ಬಂದೂಕು ಹಿಡಿದು ನಾಡು ಬಿಟ್ಟು ಕಾಡು ಸೇರಿದ ನಕ್ಸಲರಲ್ಲಿ ಮೂಡಿದ್ದು ಪ್ರೇಮಾಂಕುರದ ಮತ್ತೊಂದು ನಿದರ್ಶನವಾಗಿದೆ. Chetan Padmashali, Republic Kannada, Chikkamagaluru.
Okay, ನಿಜ, ಪ್ರೀತಿ ಆದಷ್ಟು ಒಳ್ಳೆಯದು. ಆದರೆ ಈ ನಕ್ಸಲೇಟ್ಗಳು ಈ ಹೋರಾಟವನ್ನು ಮಾಡಿದ್ರಲ್ಲ, ನನಗೆ ಈಗಲೂ ಕಾಡ್ತಿರುವಂಥ ಪ್ರಶ್ನೆ, ಯಾರಿಗಾಗಿ ನೀವು ಹೋರಾಟ ಮಾಡಿದರೆ ಅವರ ಪರಿಸ್ಥಿತಿ ಇವತ್ತು ಹೇಗಿದೆ? ಏನಾದರೂ ಇಂಪ್ರೂವ್ಮೆಂಟ್ ಆಯಿತಾ ಅವರ ಜೀವನದಲ್ಲಿ? ಈಗಲೂ ಅವರಿಗೆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ಕಿಲ್ಲ ಅಂತಂದರೆ ನಿಮ್ಮ ಹೋರಾಟಕ್ಕೆ ಏನು ಬೆಲೆ ಇದೆ? ಏನು ಬೆಲೆ ಇದೆ? ಈಗ ಆಶಾ ಕಾರ್ಯಕರ್ತೆಯರದ್ದು ಒಂದು ಹೋರಾಟ ಇತ್ತು. ನೆನ್ನೆ ರಿಪಬ್ಲಿಕನ್ನ ಭಾಳ ದೊಡ್ಡ ಮಟ್ಟದಲ್ಲಿ ಜೋರಾಗಿ ನಿಂತು ಆಮೇಲೆ ಸರ್ಕಾರದ ಗಮನಕ್ಕೆ ಅದನ್ನು ತಂದ್ವಿ ಪದೇ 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 ಪದೇ. ವಿ ನೋ 15,000 ಮಾಡೋದಿಲ್ಲ ಅಂತ ಗೊತ್ತಿದೆ, 2,000 ಕೂಡ ಅಲ್ಲಿ ಅವರು ಡ್ಯಾನ್ಸ್ ಮಾಡೋಂಗೆ ಮಾಡ್ತು. ಅದು ಯಶಸ್ಸು. ಅದನ್ನು ದಯವಿಟ್ಟು ಹೇಳಬೇಕು ನೀವು. ನಮಗೊಂದು ಇನ್ಸ್ಪಿರೇಷನ್ ಬೇಕಲ್ಲ, ಏನಾಯಿತು ಬಡವರಿಗೆ ಒಳ್ಳೇದಾಯ್ತಾ ಇಲ್ವಾ? ನೀವು ನೀವು ಸರೆಂಡರ್ ಆಗಿದ್ರಿ, ನೀವು ನೀವು ಪ್ಯಾಕೇಜ್ ತಗೊಂಡ್ರಿ ಅಂದರೆ ಅವರಿಗೆ ಓಕೆ. ಈ ನಡುವೆ ಇದು ಈ ದಿನದ karnataka kaarubaaru. ಈಗ ಸ್ಯಾಮ್ಸಂಗ್ ಗ್ಯಾಲಕ್ಸಿ Z Fold 6ನ ಗ್ಯಾಲಕ್ಸಿ AI ಬಳಸ್ಕೊಂಡು ನೋಟ್ ಅಸಿಸ್ಟ್ನೊಂದಿಗೆ ಸುದ್ದಿ ಸಮರೈಸ್ ನೋಡೋಣ ಬನ್ನಿ.
ಶಿರಹಟ್ಟಿ ಶಾಸಕರ ಕಾರು ಚಾಲಕರ ಆತ್ಮಹತ್ಯೆಗೆ ಶರಣಾಗಿರುವ ಘಟನೆ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ನಡೆದಿದೆ. ಸುನಿಲ್ ಲಮಾಣಿ ಮೃತ ವ್ಯಕ್ತಿಯಾಗಿದ್ದು, ಈತ ಶಾಸಕ ಚಂದ್ರು ಲಮಾಣಿಗೆ ಸೇರಿದ ಮನೆಯಲ್ಲಿ ಕಾರು ಚಾಲಕನಾಗಿದ್ದ. ಕೌಟುಂಬಿಕ ಕಲಹದ ಹಿನ್ನೆಲೆ ಆತ್ಮಹತ್ಯೆ ಮಾಡಿಕೊಂಡಿರುವ ಶಂಕೆ ವ್ಯಕ್ತವಾಗಿದೆ. ಹಾಗೆ ಸ್ಯಾಮ್ಸಂಗ್ ಗ್ಯಾಲಕ್ಸಿ Z Fold 6ನ ಗ್ಯಾಲಕ್ಸಿ AI ಬಳಸಿಕೊಂಡು ನೋಟ್ ಅಸಿಸ್ಟೊಂದಿಗೆ ಸುದ್ದಿ ಸಮರೈಸ್ ಮಾಡೋದನ್ನು ನೋಡಿದ್ರಿ. ಇದು ಈ ದಿನದ ಸುದ್ದಿ. ನಮಸ್ಕಾರ.
ಪ್ರೆಸೆಂಟೆಡ್ ಬೈ ಪೇಟ್ ಸಫಾ. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ.
Associate sponsor
ಇಂದೇ ಬೆನಕಾ ಗೋಲ್ಡ್ ಕಂಪನಿಗೆ ಕರೆ ಮಾಡಿ.
Associate sponsor
Indus 555 DTMT.
Associate sponsor
ಇವತ್ತಿಂದ ಫ್ರೀಡಮ್ ಮಾತ್ರನೇ. Freedom India's number 1 sunflower oil.
Associate sponsor.
ಪ್ರತಿ ಅಡಿಗೆಯು ಚಿಂದಿ ಉಡಾಯಿಸೋ ಖಾರ, ಬಣ್ಣ, ರುಚಿಯನ್ನು ನೀಡುತ್ತದೆ. ಆಚಿ ಮೆಣಸಿನ ಪುಡಿ.
ಮ್ಯಾಮ್, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾಗದು.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ ಮಾಡುವುದರಲ್ಲಿ 10 ಪಟ್ಟು ಉತ್ತಮ ಅಲ್ವಾ?
ಜರ್ಮ್ ಕಿಲ್ ಟೆಸ್ಟ್ ಮಾಡೋಣ.
ಜರ್ಮ್ಸ್ ಕೊಲ್ಲುವುದರಲ್ಲೂ ಲೈಸಾಲ್ 10 ಪಟ್ಟು ಉತ್ತಮ. ಸಾಧಾರಣ ಕ್ಲೀನರ್ನ ಹೋಲಿಕೆಯಲ್ಲಿ ಲೈಸಾಲ್ ನೀಡುತ್ತೆ 10 ಪಟ್ಟು ಹೆಚ್ಚು ಸ್ವಚ್ಛತೆ. ಕೊಲ್ಲುತ್ತೆ 10 ಪಟ್ಟು ಜರ್ಮ್ಸ್ ಮತ್ತು ಒಂದ್ ಕಾರ್ಡ್ ಅಷ್ಟೇ ಸಾಕು. ಸ್ಮಾರ್ಟ್ ಆಗಿ ಲೈಸಾಲ್ ಆರಂಭಿಸಿ.
ನಮ್ಮ ಹಳೆ ಕಾರ್ಖಾನೆಯಲ್ಲಿ ಕಿರ್ಲೋಸ್ಕರ್ ಬ್ರದರ್ಸ್ ಇತ್ತು. ನಿಮ್ ಪ್ರಕಾರ ಈ ಕಾರ್ಖಾನೆಗೆ ಯಾವ್ದು ಹಾಕ್ಬೋದು?
ಕಿರ್ಲೋಸ್ಕರ್ ಬ್ರದರ್ಸೇ ಬೇಕು. ಅಪ್ಪ, ಕಿರ್ಲೋಸ್ಕರ್ ಬ್ರದರ್ಸೇ ಯಾಕೆ?
ಇದೇ ಪ್ರಶ್ನೆ ನಾನು ನಿಮ್ಮ ಅಜ್ಜನನ್ನ ಕೇಳಿದ್ದೆ.
ಅಪ್ಪ, ಕಿರ್ಲೋಸ್ಕರ್ ಯಾಕೆ?
ಯಾಕಂದ್ರೆ ಇದು ಕಿರ್ಲೋಸ್ಕರ್ ಬ್ರದರ್ಸ್, ತಲೆಮಾರುಗಳಿಂದ ಭಾರತದ ನಂಬಿಕೆ, ಕಿರ್ಲೋಸ್ಕರ್ ಬ್ರದರ್ಸ್ ಲಿಮಿಟೆಡ್.
ನನ್ನ ಮನೆ ಆಲ್ವೇಸ್ ರೆಡಿ.
ಮತ್ತೆ ಟಾಯ್ಲೆಟ್?
ಹೌದು, ಬ್ಲೀಚ್ ನಿಂದ ಉಜ್ಜಿದ್ದೇನೆ, ಆದ್ರೆ ಅದು ಎಲ್ಲರೂ ಬರ್ತಾರೆ. ಏನಾದ್ರೂ ಐಡಿಯಾ?
ಹೊಸ ಹಾರ್ಪಿಕ್ 5 ನಿಮಿಷಗಳಲ್ಲಿ 10 ಪಟ್ಟು ಉತ್ತಮ ಶುಚಿಗೊಳಿಸುವಿಕೆ ಮತ್ತು ಹೊಳಪನ್ನು ಬ್ಲೀಚ್ನ ಬಲವಾದ ವಾಸನೆಗಿಂತ ಭಿನ್ನವಾಗಿ ಇದು ಕೆಲ ಗಂಟೆಗಳವರೆಗೆ ಸುಗಂಧವನ್ನು.